ನಿಮ್ಮ ತಲೆಯಲ್ಲಿದೆ. ಸಮಸ್ಯೆ ಏನಾಗ್ತದೆ ಅಂದ್ರೆ, ರೋಡ್ ಮೇಲೆ ಈ ರಿಫ್ಲೆಕ್ಟರ್ ಯಾರು ಹಾಕ್ತಾ ಇಲ್ಲ. ನಿಮ್ ಗಾಡಿ ಕತ್ತಲಲ್ಲಿ ಹೋಗ್ತಾ ಇರೋದು ಕಾಣ್ತಾ ಇಲ್ಲ, ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗ್ತದೆ. ಈಗ ಜೀವ ಎಲ್ಲ ಜೀವ ಅಷ್ಟಲ್ಲೇನೋ, ನಿಮ್ದು ಜೀವ ಅಷ್ಟ, ಉಳಿದವ್ರ ಜೀವ ಅಷ್ಟಲ್ಲೇನೋ? ನೀವು, ನಿಮ್ಮ ಮನೆಯವರು, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಅವು ಜೀವನ. ಈಗ ರಸ್ತೆ ಮೇಲೆ ಹೋಗೋರು ಅವ್ರ ಜೀವನ. ನಿಮ್ಗೆ ಎಷ್ಟು ನೋವು ಆಗ್ತದಲ್ಲ ನಿಮ್ಮ ಮನೆಯವ್ರಿಗೆ ಏನಾದಾಗ, ಮತ್ತೊಬ್ರನ್ನ ಹಂಗೆ ತಿಳ್ಕೊಬೇಕು. ಇದನ್ನ ಯಾರು ಬಿಟ್ಟು ಬರ್ತೀರಿ? ಇಲ್ಲಿ ನಾನು ಹೇಳಿದ್ದೀನಿ, ನಿಮ್ಮ MD ಸಾಹೇಬ್ರ ಜೊತೆ ಮಾತಾಡಿದ್ದೀನಿ, ನಿಮ್ಮ ಟ್ರ್ಯಾಕ್ಟರ್ನ ಒಳಗಡೆ ತಗೊಳ್ಳೋದಿಲ್ಲ ಒಂದನೇದು. ಎರಡನೇದು, ಅದು ಎಷ್ಟೆಷ್ಟು ಲಕ್ಷ ಕೊಟ್ಟು ಕುಟ್ಸಿದ್ರು ಟೇಪ್ಗಳನ್ನ, ಅವು ಅಲ್ಲೇ ಇದ್ರೆ ಸೌಂಡ್ ಬರ್ದಿದ್ರೆ ಜೋಕೆ ಆಗಿರ್ತದೆ. ರೋಡ್ ಮೇಲೆ ಬಂದಾಗ ನಾನು ಯಾವುದೂ ಮುಲಾಜ್ ಕಾಯೋದಿಲ್ಲ. ಈಗೆಲ್ಲ ವಿಡಿಯೋ ಹರಿಬಿಡ್ಬೇಕು ನೀವು ಇದನ್ನೆಲ್ಲನೂ. ಸಾಹೇಬ್ರು ಬಂದು ಹೇಳಿದಾರೆ, ಟೇಪ್ ಯಾರು ಹಚ್ಚಿದಾದ್ರೆ ಓಡಿತಾರೆ, ತಯಾರು ಬೆಡ್ಡಕ್ಕೆ ಹಾಕ್ತಾರೆ. ನಾನು ಇಮಿಡಿಯೇಟ್ ಬಂದು ಎಲ್ಲ ಹೊಡೆದು ನಿಮ್ ನಾಶ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನೀವು ಎಲ್ಲರೂ ಮೀಟಿಂಗ್ ಮಾಡ್ತಾ ಇದ್ದೇನೆ. ನೀವು ಟೇಪ್ ಹಚ್ಬಿಟ್ರಿ ಅಂದ್ರೆ ಹಿಂದೆ ಏನಾಗ್ತದೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಎರಡು ಟ್ಯಾಲರಿ ಇರ್ತದೆ, ಒಂದು ಇಂಜನ್ ಎಷ್ಟು ದೂರ ಆಗ್ತದೆ, ಹಿಂದಿನ ಟ್ಯಾಲರಿ ಕಡೆ ನಿಮ್ ಕಡೆ ಗಮನ ಹರ್ಸಕ್ಕಾಗ್ತದೇನೋ, ಹಿಂದೆ ಏನಾಗ್ತದೆ ಗೊತ್ತಿಲ್ಲ. ಈ ನಮ್ನಿ ಸೌಂಡ್ ಹಾರ್ನ್ ಹೊಡಿತಾರೆ ಗೊತ್ತಿಲ್ಲ, ಯಾವ ಶಾಲೆಗಳದಾವ, ಕೋರ್ಟ್ ಅದಾವ, ಕಚೇರಿ ಅದಾವ, ಏನು ನಿಮ್ ಗಮನಕ್ಕೆ ಬರೋದಿಲ್ಲ. ಅದನ್ನು ಪಾಲಿಸ್ಬೇಕು. ಪಾಲಿಸೋದಿಲ್ಲ ಅಂದ್ರೆ ನೀವು ಅನುಭವಿಸ್ತೀರಾ, ಒಡೆದಾಕ್ತಾನೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ನೀವು ಗಾಡಿ ಹೊಡೆಯೋದು, ನಿಮ್ಮ ಲೈಸೆನ್ಸ್ಗಳು, ಗಾಡಿ ಕಾಗಪತ್ರಗಳು, ನಂಬರ್ ಪ್ಲೇಟ್ಗಳು ಎಲ್ಲಾನು ನೀಟಾಗಿ ಇಟ್ಕೊಂತಿರ್ಬೇಕು. ಯದ್ವಾ ತದ್ವಾ ಎಲ್ಲಿಂದ ತೊಗೊಂಡ್ ಬಂದು ಯಾವನೇ ಡ್ರೈವರು ಬಂದು ಹತ್ತು ಬಂದು ಕಬ್ಬಿಳಿಸೋದು ಹೋಗೋದಲ್ಲ. ಮತ್ತೆ ಕೆಲವೊಂದಿಷ್ಟು ಜನ 90% ಒಳ್ಳೆಯವ್ರು ಅನ್ಕೊಳ್ತಾನೆ, ಈ ಕುಡಿದು ಡ್ರೈವಿಂಗ್ ಮಾಡ್ತಿದ್ರಿ, ಕುಡಿದು ಡ್ರೈವಿಂಗ್ ಮಾಡೋದು ನನ್ನ ಕಡೆ ಸಿಕ್ಕಾಕೊಂಡ್ಬಿಟ್ರೆ ನಿಮ್ ಜೈಲಿಗೆ ಹಾಕ್ತಾರೆ. ಇಲ್ಲಿ ಹೇಳಿ ನಿಮ್ ಗಾಡಿ ಸೀಸ್ ಮಾಡ್ಸಕ್ ನಿಮ್ ಗಾಡಿ ಇನ್ನೊಂದ್ಸಲ ಇಲ್ಲಿ ಬರ್ಬಾರ್ದಂಗ ಮಾಡ್ತಾರೆ. ಕುಡಿದು ಡ್ರೈವಿಂಗ್ ಮಾಡಿದ್ರೆ ರೋಡ್ ತುಂಬಾ ನೀವೇ ಬರ್ತೀರಪ್ಪ, ಯಾವ ಬೈಕ್ದವ್ರು ಬರ್ತಿದ್ರೆ ಗೊತ್ತಿಲ್ಲ, ಬಸ್ಗೆ ಸೈಡ್ ಕೊಡೋದು ಗೊತ್ತಿಲ್ಲ, ಸಣ್ಣ ಸಣ್ಣ ವೆಹಿಕಲ್ದವ್ರು ಹೋದ್ರಿ ಹೋದ್ರಿ ಹೋದ್ರೆ ನಿಮ್ ಲೋಕದಲ್ಲಿ ನೀವು ಹೋಗ್ತಿದ್ರಿ. ಗಾಲಿ ಬಡಿಗೆ ಯಾರು ಸಿಕ್ಕೋ ಯಾರು ಹೊಡ್ಕೊಂಡ್ರೋ ಏನು ಗೊತ್ತಾಗೋದಿಲ್ಲ. ಅದಕ್ಕೆ ನಿಮ್ಮ ಜೀವನ ಎಷ್ಟು ಮುಖ್ಯ ಇದೆ, ಮತ್ತೊಬ್ಬರ ಜೀವನನೂ ಅಷ್ಟು ಮುಖ್ಯ. ಸುರಕ್ಷಿತವಾಗಿ ಕಬ್ಬು ತಗೊಂಬನ್ನಿ. ಈಗ ನಾನು ನಿಮ್ಮ MD ಸಾಹೇಬ್ರ ಜೊತೆ ಮಾತಾಡಿದ್ದೇನೆ, ಇವನ್ನೆಲ್ಲರಿಗೂ ಇಶ್ಯೂ ಮಾಡ್ತಾರೆ. ನೀವು ಯಾರಿಲ್ಲ ಅದೆಲ್ಲರೂ ತಗೊಳ್ಳಿ. ಈಗ ಇನ್ನೊಂದ್ ಚೂರು ಏನ್ ಮಾತಾಡಿದ್ದೀನಿ, ಇದು ಕರೆಕ್ಟಾಗಿ ನೀಟಾಗಿ ಕಟ್ಬೇಕು ಹಿಂದ್ಗಡೆ ಕಾಣುವಂಗ. ಇದೊಂದ್ ವೇಳೆ ಬಿಚ್ಚಿದ್ರೆ ಮಾಡಿದ್ರು ಕೂಡ ಅವರು ರೆಡೆ ವ್ಯವಸ್ಥೆ ಮಾಡ್ಕೊಡ್ತಾರೆ, ಚೌಕ ಈಗ ಒಂದು ಕ್ರಾಸ್ ಮಾಡ್ಕೊಂಡು ಇದು ನೀಟಾಗಿ ಕಟ್ಕೊಳ್ಳಿ, ಅದೊಂದು ರೆಡೆಮು ಇರ್ತದೆ. ಆ ಉದ್ದೇಶಕ್ಕಾಗಿ ಎಲ್ಲರೂ ಇನ್ಮೇಲೆ ಎದ್ವತ್ತದ ಗಾಡಿ ಹೊಡೆಯೋದಾಗ್ಲಿ, ಕುಡಿದ ಗಾಡಿ ಹೊಡೆಯೋದಾಗ್ಲಿ, ಅಥವಾ ಟೇಪ್ ಹಚ್ಕೊಂಡ್ ಗಾಡಿ ಹೊಡೆಯೋದಾಗ್ಲಿ ಮಾಡೋದಿಲ್ಲ ಅನ್ಕೊಂಡಿದ್ದೀನಿ. ನೀವೆಲ್ಲ ವಿಡಿಯೋ ಮಾಡ್ಕೊಂಡಿರ್ತೀನಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಕಳಿಸಿ. ಇನ್ಮೇಲೆ ನೀವು ಟೇಪ್ ಹಚ್ಕೊಂಡ್ ಬಂದ್ರೆ ರಸ್ತೆ ಮೇಲೆ ಏನ್ ಮಾಡ್ಬೇಕು ಹೇಳಿ, ನೀವೇ ಜೋರ್ಸಿ ಹೇಳ್ಬೇಕು. ಏನ್ ಮಾಡ್ಬೇಕು ನೀವು ಟೇಪ್ ಹಚ್ಕೊಂಡು ರಸ್ತೆ ಮೇಲೆ ಕಬ್ಬು ತುಂಬ್ಕೊಂಡು ಬಂದ್ರೆ ಏನ್ ಮಾಡ್ಬೇಕು? ಜೋರ್ಸಿ ಹೇಳಿ. ಹೊಡೆದಾಕ್ಬೇಕು. ಎಲ್ಲಿ? ಯಾವ ಟ್ರ್ಯಾಕ್ಟರ್ ಬಿಟ್ಟು ಈಗ? ಓಕೆ, ನೀವು ಕೊಟ್ಟ ಸ್ಟೇಟ್ಮೆಂಟ್ ಇದೆ, ಇದೆಲ್ಲ ಕಡೆ ಹೋಗ್ತದೆ ಈಗ. ಅದಕ್ಕೆ ನೀವು ಕೊಟ್ಟ ಸ್ಟೇಟ್ಮೆಂಟ್ಗೆ ನೀವೇ ಬಲಿ ಆಗ್ಬೇಡಿ. ನೀವು ಹೊಲದಲ್ಲಿ ಕೆಲಸ ಮಾಡೋ ಒಂದ್ ಚೂರು ಚೂರು ಏನೋ ಹಚ್ಕೊಳ್ತಿರ್ತಾರೆ, ಬಟ್ ಅದು ಹಚ್ಬೇಡ ಅಂತ ಹೇಳ್ತೀವಿ. ರಸ್ತೆ ಮೇಲೆ ಬಂದಾಗ ಹಚ್ಚಿದಾದ್ರೆ ಹಾನಿ ಮಾಡ್ಕೊಳ್ತೀರಿ. ಲಕ್ಷ, 2 ಲಕ್ಷ, 1.5 ಲಕ್ಷ ಕೊಟ್ಕೊಂಡು ಟೇಪ್ ಹಚ್ಕೊಂಡಿದ್ರಿ, ಸುಮ್ಮನೆ ಹುಚ್ಚಿ ಮನೆಯಾಗ ಇಟ್ಕೊಳ್ರಿ ಸೀಸನ್ ಮುಗಿಯೋರ್ಗೆ. ಯಾಕಂದ್ರೆ ನಿಮಗೂ ಒಳ್ಳೇದು, ಪಬ್ಲಿಕ್ಕಿಗೂ ಒಳ್ಳೇದು, ನಮ್ಮ ದೃಷ್ಟಿಯಾಗೂ ನೀವು ಒಳ್ಳೆಯವ್ರಾಗ್ತೀರಿ. ಮತ್ತೆ ಇವೇನು ಬಾಂಬುಗಳು ಹಾಕಿದ್ರಲ್ಲ ಈ ಟ್ರ್ಯಾಕ್ಟರ್ ಮುಂದ್ಗಡೆ ಉದ್ದುದ್ ಉದ್ದುದು, ಅವ್ ಇನ್ನೊಂದ್ ನಾಲ್ಕು ಹಾಕ್ಬಿಟ್ರೆ ಮತ್ತೆ ನಿಮ್ ಟ್ರ್ಯಾಕ್ಟರ್ ಕಾಣಲ್ಲ. ಮುಂದೆ ಏನ್ ಇಲ್ಲ, ಮಹಾರಾಷ್ಟ್ರ ಗಾಡಿ ಇರ್ಲಿ, ಕರ್ನಾಟಕ ಗಾಡಿ, ಈಗ ಬಾಂಬುಗಳನ್ನ ತೆಗ್ಸಿ ವ್ಯವಸ್ಥೆ ಮಾಡಿ. ಇನ್ನೊಂದೆರಡು ಹಾಕ್ಬಿಟ್ರೆ ಮತ್ತೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಹೊಡೆದಂಗ ಆಗ್ತದ ಅದು. ಈಗ ಮುಂದೇನ್ ಹಾಕಿದ್ರಿ ನೀವು ಸ್ವಲ್ಪ ಒಂಚೂರು ಹೇಳಿ ಅವ್ರಿಗೆಲ್ಲ. ಇವನ್ನೆಲ್ಲ ತೆಗ್ಸಿ ವ್ಯವಸ್ಥೆ ಮಾಡಿ.
ಕರೆಕ್ಟ್ ಸಾಲ್ರಿ ಸರ್ ನಿಮ್ದು.
ನೀವು ಡಿಸೈನ್ ಮಾಡ್ಕೊಳ್ಳೋದು ಬೇಡ ಅಂತಲ್ಲ, ನಿಮ್ ಕಣ್ಣಿಗೆ ಕಾಣ್ಬಾರ್ದಂಗ ಆಗ್ಬಾರ್ದು. ಅದ್ ನೋಡ್ರಿ ಹಾಕಿದ್ರ ಅದೇ ಜೂಲ, ಅದು ಮುಂದೆ ಏನ್ ಬರ್ತದೆ ಅಟ್ಲೀಸ್ಟ್ ನೀನಾರು ನೋಡ್ಕೊಂಡು ಹೊಡಿಬೇಕಲ್ಲ. ಅದಕ್ಕೆ ಸೀಸನ್ ಮುಗಿರೋಳಗೆ ನೀಟಾಗಿ ಹೊಡ್ರಿ. ಜೀವ ಅಮೂಲ್ಯವಾದದನ್ನ ದಯವಿಟ್ಟು ಎದ್ವಾತುದ್ದ ಹೊಡೆದು ಮತ್ತೊಂದು ಜೀವಕ್ಕೆ ಇದು ಮಾಡಬೇಡ್ರಿ. ನಿಮ್ಮ ಮನೆ ಹೆಂಗ್ ಕುಟುಂಬ ಇದೆ ಮತ್ತೊಂದು ಜೀವ ಕೂಡ ಹಂಗ ನೀವೆಲ್ಲ ಪಾಲಿಸ್ರಿ. ನಮ್ಮ ಬಾದಾಮಿ ಡ್ರೈವರ್ಗಳು ಒಳ್ಳೆಯವ್ರು ಅಂತ ನಾನು ತಿಳ್ಕೊಂಡಿದ್ದೀನಿ, ಅದನ್ನೆಲ್ಲ ಪಾಲಿಸ್ರಿ. ರಸ್ತೆ ನಿಯಮಗಳು ನೀಟಾಗಿ ಪಾಲಿಸ್ರಿ. ನೀವು ಕಬ್ಬು ಹೊಡಿದ ರಾತ್ರಿ ಬರ್ತಿರ್ತದೆ, ರಾತ್ರಿ ಸಮಯದಲ್ಲಿ ಇವು ಬೇಕೇ ಬೇಕು ಕಂಪಲ್ಸರಿ. ಅದಕ್ಕಾಗಿ ನಿಮ್ಮ ಕಡೆ ಇಲ್ದದೆ ಇವ್ರು ಕೊಡ್ತಿದ್ದಾರೆ, ತಗೊಂಡು ನೀಟಾಗಿ ಬಂದ್ರೆ ಬಹಳ ಒಳ್ಳೇದು. ಇನ್ಮೇಲೆ ಟೇಪ್ ಹಚ್ಚೋದು ಎಲ್ಲಾರು ಕಂಡು ಬಂದ್ಬಿಟ್ರೆ ನೀವು ಹೇಳಿದಾಗೆ ಏನ್ ಮಾಡ್ಬೇಕು, ಅಷ್ಟೆಲ್ಲ ಮಾಡ್ತೀನಿ.
ಗಾಲಿ ಒಳಗೆ ರೀ.
ದಯವಿಟ್ಟು ಪಾಲಿಸ್ಕೊಂಡು ಬರ್ಬೇಕು. ಓಕೆ.
ಸರ್ ಆರಾಮ.